ಇನ್ನೊಂದು ಹೆಸರು ಯಶ್. ನಾವು ಮೊದಲು ಸಿನಿಮಾ ಮಾಡುವಂಥ ಸಂದರ್ಭದಲ್ಲಿ ಇದರ ಟ್ರೇಲರ್ ಬಂತು. ಟ್ರೇಲರ್ ಬಂದಾಗ ಚಿಕ್ಕಣ್ಣನ ಹತ್ರ ಕೇಳಿದ್ರಂತೆ, ಯಾರ ಮಗ ಅದು ಸಖತ್ತಾಗಿ ಮಾಡಿದ್ದಾರೆ ಟ್ರೇಲರು, ಅದು ನಮ್ಮ ಗುರುಗಳದ್ದು ಅಂತ ಚಿಕ್ಕಣ್ಣ ಹೇಳಿದ್ರಂತೆ. ಏ ನಾನು ನೋಡ್ಬೇಕಲ್ಲ ಅಂದ್ರಂತೆ. ಆಗ ಶೂಟಿಂಗು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇದೆ. ನಾವು ಮೂರು ಜನನು ಇಮಿಡಿಯೇಟ್ ನೆಕ್ಸ್ಟ್ ಹೋದ್ವಿ. ಭೇಟಿ ಮಾಡಿ ನೋಡಿದಾಗ ಅವರು ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ರು. ಅದಕ್ಕೆ ನೀವೊಂದು ಬೈಟ್ ಕೊಡ್ತೀರಾ ಅಂತ ಕೇಳಿದ್ವಿ. ಖಂಡಿತ ಕೊಡ್ತೀನಿ ಅಂತ ಒಂದು ಬೈಟು ಕೊಟ್ಟರು. ಕೊಟ್ಟು ಬಂದ ನಂತರ ಆ ಬೈಟ್ ನಮಗೆ ಎಷ್ಟು ಉಪಕಾರ ಮಾಡ್ತು ಅಂದರೆ, ಎಲ್ಲಿ ಹೋದಲ್ಲೆಲ್ಲ ನಮಗೆ ಅದೇ ನಮಗೆ ಶ್ರೀರಕ್ಷೆ. ರೋಡ್ ಶೋ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲೋದ್ರೂ ನಮಗೆ ಅದು ಹೆಲ್ಪ್ ಮಾಡ್ತಾ ಇತ್ತು. ಇದಲ್ಲದೆ ನೆಕ್ಸ್ಟ್ ಏನಾಯಿತು ಅಂದರೆ ನಮಗೆ ಡಿಸ್ಟ್ರಿಬ್ಯೂಷನ್ನು ಡಿಸ್ಟ್ರಿಬ್ಯೂಷನ್ ಅನ್ನೋದು ಹೊಸ ಸಿನಿಮಾಕ್ಕೆ ಅಷ್ಟು ಸುಲಭ ಅಲ್ಲ. ಆಗ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಯಶ್ ಫಸ್ಟು ನೋಡಲಿ, ನೋಡಿದ ಮೇಲೆ ಬಾಕಿದೆಲ್ಲ ಸರಿಯಾಗತ್ತೆ. ಅಲ್ಲಿವರೆಗೆ ಪಾಪ ಪ್ರಕಾಶ್ ಅವರು ಭಾಳಷ್ಟು ಟ್ರೈ ಮಾಡ್ತಾ ಇದ್ರು, ಆದ್ರೂ ಅಂತ ಎನ್ಕರೇಜಿಂಗ್ ಇದು ಸಿಗ್ತಾ ಇರಲಿಲ್ಲ. ಯಶ್ ಅವರಿಗೆ ಅಂತ ಒಂದು ಶೋ ಏರ್ಪಾಡಾಯಿತು. ಇಲ್ಲೇ ಅವರು ನೋಡಿ ಇಮಿಡಿಯೇಟ್ ಅವರಿಗೆ ಎಷ್ಟು ಎಮೋಷನಲ್ ಆದ್ರು ಅಂದರೆ, ಅನೂಪ್ನ ತಪ್ಕೊಂಡು ಒಂದೇ ಮಾತು ಹೇಳಿದ್ರು, ಎರಡೂವರೆ ಗಂಟೆ ಒಳಗಡೆಗೆ ಈ ಸಿನಿಮಾನ ಇಡಿ, ಆಮೇಲೆ ಅದು ಅದರಷ್ಟಕ್ಕೆ ನಿಲ್ಬೇಕಲ್ದೆ ನೀವು ನಿಲ್ಸಕ್ಕಾಗಲ್ಲ. This was the comment by Yash. Is a great judge, is a very good editor. ಆ ಒಂದು ಎಕ್ಸ್ಪೆಕ್ಟೇಷನ್ ಅವ್ರು ಏನು ಹೇಳಿದ್ರು ಅದು ಸತ್ಯ ಆಯಿತು ಮುಂದಿನ ದಿನಕ್ಕೆ. ಅದಕ್ಕೆ ನಾನು ಯಶ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ರಂಗಿತರಂಗ ಪ್ರಾಜೆಕ್ಟ್ಗೆ ಆಗ ನಾವು ಏನೂ ಅಲ್ಲದಿರುವಾಗ ಸಪೋರ್ಟ್ ಮಾಡಿದಂಥ ಏಕೈಕ ವ್ಯಕ್ತಿ ಅವರು. ಎರಡನೇದು ಚಿಕ್ಕಣ್ಣ ಮತ್ತು ಪ್ರತಾಪ್ ಅವರು. ಬಿಗಿನಿಂಗಲ್ಲಿ ಯಾವುದೇ ಒಂದು ಟಿ ವಿ ಶೋಗೆ ಹೋದ್ರೂ ಸೆಲೆಬ್ರಿಟಿ ಇಲ್ಲದೆ ಯಾರೂ ಎಂಟರ್ಟೈನ್ ಮಾಡಲ್ಲ. ಅವರಿಬ್ಬರು ನಮ್ ನಮ್ಮದೇ ಹುಡುಗರಾದರೆ ನಾವು ಬರ್ತೀವಿ ಸರ್ ಅಂತ ಹೇಳ್ಬಿಟ್ಟು ಅವ್ರು ಬಂದು ಸಪೋರ್ಟ್ ಮಾಡಿ ಎಲ್ಲ ಇದರಲ್ಲಿ ಸುಲಭವಾಗಿ ಸಿಗೋವಂತೆ ಮಾಡಿದಂಥ ಒಂದು ವ್ಯವಸ್ಥೆ ಮಾಡಿದ್ದಕ್ಕೆ ಅವರಿಬ್ಬರಿಗೆ ನಾನು thanks ಹೇಳ್ತೀನಿ. ನಾನು ನಾಲ್ಕು ಹೆಸರುಗಳನ್ನು ಸ್ಮರಿಸಲೇಬೇಕು. ಒಂದು ಲ್ಯಾನ್ಸ್ ಕೆಪ್ಲನ್, ಹಾಲಿವುಡ್ ಕ್ಯಾಮ್ರಾಮನ್. ಅವರು ಒಂದು ತಿಂಗಳು ರಜಾ ಮಾಡಿ ಮುಗಿಸ್ಬಿಟ್ಟು ಹೋಗ್ತೀನಿ ಅಂತ ಬಂದವರು. ಸೊ ಆ ಲೈಟಿಂಗ್ ಪ್ಯಾಟರ್ನ್ ನಾನು ಆ ಮನುಷ್ಯನ ಹತ್ರ ನೋಡಿದ್ದೇನೆಂದರೆ ಆ ಕಮಿಟ್ಮೆಂಟು, ಯಾವತ್ತೂ ಐಪ್ಯಾಡ್ ಇಟ್ಕೊಂಡು ಈ ಲೈಟ್ ಹೀಗೆ, ಈ ಲೈಟ್ ಹೀಗೆ, ಆ ಪ್ಲ್ಯಾನಿಂಗ್ ಅಷ್ಟು ನೀಟಾಗಿ ಮಾಡ್ಕೊಂಡಿರೋರು. ಸೊ ಅವ್ರ ಜೊತೆ ನಮ್ಮ ಇಂಡಿಯನ್ ಕ್ಯಾಮ್ರಾಮನ್ ಇವರು ಏನು ಕಡಿಮೆ ಇಲ್ಲ. ಆ ಟೈಮಲ್ಲೇ ಇವರು ಬಹಳಷ್ಟು ಆ್ಯಡ್ ಫಿಲ್ಮ್ಸ್ ಮಾಡಿಕೊಂಡು ಆರು ತಿಂಗಳು ಫಾರಿನಲ್ಲೇ ಇರೋರು. ಬಾಂಬೆನಲ್ಲಿ ಮನೆ ಇತ್ತು. ಅವ್ರನ್ನ ಸಿನಿಮಾಗೆ ಎಳೆದು ತಂದಿರೋದು ಆ ಟೈಮಲ್ಲಿ. ಸೊ ಫಸ್ಟ್ ಶೆಡ್ಯೂಲ್ ಆದ ನಂತರ ಲ್ಯಾನ್ಸ್ ಕೆಪ್ಲನ್ದು ಟೈಮ್ ಮುಗಿದೋಯ್ತು, ಅವ್ರು ಹೋದರು. ಅವರು ಮಾಡಿದ್ದಕ್ಕೆ ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ಕಂಪ್ಲೀಟ್ ಕನ್ಸಿಸ್ಟೆನ್ಸಿನಲ್ಲಿ ಮಾಡಿದಂಥ ಕ್ರೆಡಿಟು ವಿಲಿಯಂ ಡೇವಿಡ್ದು.